ಇನ್ನು ಕುಮಾರಸ್ವಾಮಿ ಅವರು ಹೇಳಿದ ಮಾತನ್ನೇ, ಅಂದ್ರೆ ಸೀಲು ಸಹಿ ನಂದಲ್ಲ, ಕೈ ಬರಹ ನಂದಲ್ಲ ಅನ್ನೋ ಕುಮಾರಸ್ವಾಮಿ ಅವರ ಮಾತನ್ನೇ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಕೂಡ ಪುನರುಚ್ಚಾರ ಮಾಡಿದ್ದಾರೆ ಇವತ್ತು. ಕೇಳಿಸ್ಕೊಳ್ಳಿ ನಿಖಿಲ್ ಕುಮಾರಸ್ವಾಮಿ ಅವರ ಮಾತು.
ಗಣಿಗಾರಿಕೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಿ ಹಾಕಿಲ್ಲ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟಲ್ಲಿದೆ ಅಂಗಳದಲ್ಲಿ. ಈಗ ಹೊಸ್ದಾಗಿ ಮತ್ತೆ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಕ್ಕಂಥ ಚರ್ಚೆಗಳು ಇವೆಲ್ಲವನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಅಷ್ಟೇ. ಮೂಡ ಮೂಡ ಹಗರಣವನ್ನು ಇವತ್ತು ಮುಚ್ಚಾಕೊಳ್ಳಿಕ್ಕೋಸ್ಕರ ಇವೆಲ್ಲ ಹೊಸ ಪ್ಲ್ಯಾನಿಂಗ್ ಅಷ್ಟೆ.
ಕುಮಾರಸ್ವಾಮಿ ಅವರ ಕುಟುಂಬದ ಮತ್ತೊಂದು ಸುದ್ದಿ, Suraj Revanna. Suraj Revanna ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಸರ್ಕಾರದ ವಿರುದ್ಧ ಕೆರಳಿ ಕೆಂಡವಾಗಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ನೀಡಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ Suraj Revanna ಸರ್ಕಾರದ ವಿರುದ್ಧ ಏನ್ ಹೇಳಿದ್ರು ಅದರ ಡೀಟೇಲ್ಸ್ ನಿಮ್ಮ ಮುಂದೆ.
ಮಾಜಿ ಸಚಿವ ರೇವಣ್ಣ ಕುಟುಂಬದ ವಿರುದ್ಧ ಆರೋಪಗಳಿಗೆ ಪುತ್ರ Suraj Revanna ಉತ್ತರ ನೀಡಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಆರೋಪಗಳಿಗೆ ಉತ್ತರಿಸಿದ್ದು ಸರ್ಕಾರದ ವಿರುದ್ಧ ಬಾಂಬ್ ಸಿಡಿಸಿದ್ರು. ಭವಾನಿ ಜೈಲಿಗಟ್ಟಲು ಐವತ್ತು ಲಕ್ಷದ ಸ್ಕೆಚ್,
ಐವತ್ತು ಲಕ್ಷ ಯಾಕೆ ಸರ್ಕಾರದ ಎಕ್ಸ್ಚೆಕರಿಂದ ಸುಪ್ರೀಂ ಕೋರ್ಟ್ ಲಾಯರ್ ಇಟ್ಟು ಕಪಿಲ್ ಸಿಬಲ್ ಅವ್ರನ್ನ ಇಟ್ಬಿಟ್ಟು, ಅವ್ರ ಪಕ್ಷದವರೇ ಲಾಯರು, ಇನ್ನೇನು ಬೇರೆ ಯಾರು ಲಾಯರ್ ಅಲ್ಲ, ಸುಪ್ರೀಂ ಕೋರ್ಟ್ಗೆ ಇಟ್ಬಿಟ್ಟು ಈ ಭವಾನಿ ರೇವಣ್ಣವ್ರನ್ನ ಏನಾದ್ರು ಮಾಡಿ ಜೈಲ್ಗೆ ಹಾಕಿಸ್ಲೇಬೇಕು. ಏನು ಭವಾನಿ ರೇವಣ್ಣವ್ರು ಏನು ಟೆರರಿಸ್ಟಾ ಅಥವಾ ಭವಾನಿ ರೇವಣ್ಣವ್ರು ಏನಾದ್ರು ಈ ರಾಜ್ಯದ ದ್ರೋಹಿನ? ಏನು ಭವಾನಿ ರೇವಣ್ಣವ್ರಿಗೆ ಏನು ಅಂಥದ್ದೇನು ಮಾಡಿದ್ದಾರೆ ಭವಾನಿ ರೇವಣ್ಣವರು? ಅಲ್ಲ ಅಂತ ನಾನು ಕೇಳ್ತಾ ಇರೋದು, ಅಂಥದ್ದೇನು ಮಾಡಿದ್ದಾರೆ?
ರೇವಣ್ಣಗೂ ಕೇಸ್ಗೂ ಸಂಬಂಧವಿಲ್ಲ,
ರೇವಣ್ಣ ಸಾಹೇಬ್ರ ಮೇಲೂ ಪಾಪ ಏನು ಅವ್ರಿಗೆ ಅವ್ರಿಗೇನು ರೋಲೇ ಇಲ್ಲ ಅವ್ರದ್ದು. ಸೊ ಅವ್ರದ್ದು ಯಾವ ವಿಷಯ ಅವ್ರಿಗೆ ಸಂಬಂಧನೇ ಇಲ್ಲ ಅಂತವನ್ನೆಲ್ಲ ಇವತ್ತು ತಗೊಂಬಂದು ಜೈಲ್ಗೆ ಹಾಕ್ಸಿ ಬೇಕು ಅಂತ ಇವತ್ತು ನಮ್ಮ ತಾಯಿಯವ್ರನ್ನೂ ಜೈಲ್ಗೆ ಹಾಕ್ಸೋಕ್ಕೋಸ್ಕರ ಸುಪ್ರೀಂ ಕೋರ್ಟಲ್ಲಿ ಸರ್ಕಾರದ ಎಕ್ಸ್ಚೆಕ್ಕರ್ ಸರ್ಕಾರದ ಐವತ್ತು ಲಕ್ಷನ ಇವತ್ತು ಸುಮ್ಮನೆ ದುರುಪಯೋಗ ಮಾಡಿ ಇವತ್ತು ಎಷ್ಟು ಎಷ್ಟು ಬಡವ್ರ ಕೆಲಸ ಮಾಡೋಕ್ಕಾಗ್ತಿಲ್ವ, ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ವಾ?
ನಮ್ಮ ಕುಟುಂಬದ ವಿರುದ್ಧ ಷಡ್ಯಂತ್ರ,
ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯಾಂಗ ನಮ್ಮ ಕಾನೂನು ವ್ಯವಸ್ಥೆ ಮೇಲೆ ನಮಗೆ ವಿಶ್ವಾಸ ಇದೆ. ಅದು ಒಳ್ಳೆ ರೀತಿ ಅದೇನು ಇತ್ಯರ್ಥ ಆಗಬೇಕೋ ಅದಾಗುತ್ತೆ. ಇವತ್ತೇನು ರಾಜಕೀಯವಾಗಿ ಇವತ್ತು ಪ್ರಜ್ವಲ್ ರೇವಣ್ಣವ್ರನ್ನಾಗ್ಬೋದು ಅಥವಾ ನಮ್ಮನ್ನಾಗ್ಬೋದು ಇವತ್ತು ಉದ್ದೇಶಿಸಿ ಇಷ್ಟೆಲ್ಲ ಷಡ್ಯಂತ್ರಗಳನ್ನ ರೂಪಿಸಿ ಇಷ್ಟೆಲ್ಲ ಒಂದು ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಒಂದು ಕ ಸರಿಯಾದ ರೀತಿಲಿ ಒಂದು ಉತ್ತರನ ನಾವಾಗ್ಬೋದು, ರೇವಣ್ಣ ಸಾಹೇಬ್ರಾಗ್ಬೋದು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳ್ತಾ,
ವಿಡಿಯೋ ರಿಲೀಸ್ ಮಾಡಿದ್ದು ತಪ್ಪಲ್ವಾ?
ಈಗ ಅಷ್ಟು ಜನ ಹೆಣ್ಮಕ್ಳುಗಳನ್ನ ಮಾನ ಹರಾಜು ಮಾಡಿದ್ರಲ್ಲ, ಇವತ್ತು ಅವ್ರಿಗೂ ಮ ತಂದೆ ತಾಯಿ ಮಕ್ಕಳು ಸಂಬಂಧಿಕರೆಲ್ಲ ಇದ್ದಾರೆ. ಆ ಹೆಣ್ಮಕ್ಳುಗಳೆಲ್ಲ ಇವತ್ತೇನು ಅದೇನೋ ಅಶ್ಲೀಲ ವೀಡಿಯೋಗಳು ತೋರ ರಿಲೀಸ್ ಮಾಡಿದ್ರಲ್ಲ, ಆ ರಿಲೀಸ್ ಮಾಡಿದವ್ರು ಯಾರು? ಆ ರಿಲೀಸ್ ಮಾಡಿದವ್ರ ಮೇಲೆ ಏನು ಕ್ರಮ ತಗೊಂಡಿದ್ದಾರೆ? ನಿಮ್ಮ ನಿಮ್ಮ ಮಾನ್ಯ ಗೃಹ ಸಚಿವರು ಗೃಹ ಸಚಿವರನ್ನ ಕೇಳಿ, ನಿಮ್ಮ ಡಿ ಜಿ ಐ ಜಿ ಅವರು ಅಲೋಕ್ ಮೋಹನ್ ಅವ್ರನ್ನ ಕೇಳಿ.
Suraj Revanna Congress ಸರ್ಕಾರದ ವಿರುದ್ಧ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದು, ಈ ಎಲ್ಲ ಆರೋಪಗಳಿಗೆ ಸರ್ಕಾರ ಹೇಗೆ ಉತ್ತರಿಸುತ್ತೋ ಕಾದ್ನೋಡ್ಬೇಕು. ಖುಷ್ವಂತ್ ಜೊತೆ ರಂಜಿತ್ ಶಿರಿಯಾರ್, republic Kannada, Hassan.
ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಆಗಿದೆ ಎನ್ನಲಾದ ಹಗರಣ ಇದು. ಗಣಿ ಗುತ್ತಿಗೆ ನೀಡುವ ಸಂದರ್ಭದಲ್ಲಿ ಅಕ್ರಮ ಎಸಗಿದ್ದಾರೆ ಕುಮಾರಸ್ವಾಮಿ ಅವರು. ಲೋಕಾಯುಕ್ತ ಎಸ್ಐಟಿಯಲ್ಲಿ ತನಿಖೆ ಆಗ್ತಾ ಇದೆ ಪ್ರಕರಣ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಎಸ್ಐಟಿ, ಲೋಕಾಯುಕ್ತ ಎಸ್ಐಟಿ ರಾಜ್ಯಪಾಲರ ಹತ್ತಿರ ಮನವಿಯನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ತಪ್ಪು ಮಾಡಿದ್ದಾರಾ ಕುಮಾರಸ್ವಾಮಿ ಅವರು? ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಈ ಕಂಪನಿಗೆ ಗಣಿ ಗುತ್ತಿಗೆ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟ ವಿವಾದ ಇದು. ಗಣಿ ಗುತ್ತಿಗೆಯನ್ನ ಪಡೆದ ಕಂಪನಿ ಅಸ್ತಿತ್ವದಲ್ಲೇ ಇರಲಿಲ್ಲ ಅನ್ನೋದು ವಾದ. ಕರ್ನಾಟಕದಲ್ಲಾಗ್ಲಿ ಅಥವಾ ಬೇರೆ ಯಾವುದೇ ರಾಜ್ಯದಲ್ಲಾಗ್ಲಿ ನೋಂದಣಿ ಆಗದ ಸಂಸ್ಥೆ ಇದು. ಮಹಾರಾಷ್ಟ್ರದ ಎಂ ಎಸ್ ಟಿ, ಕರ್ನಾಟಕದ ಕೆ ಎಸ್ ಟಿ ನಂಬರ್ ಇರಲಿಲ್ಲ ಈ ಕಂಪನಿಗೆ. ಎರಡೂ ರಾಜ್ಯಗಳಲ್ಲೂ ಕೂಡ ತೆರಿಗೆ ಸಂಖ್ಯೆ ಇಲ್ಲದ ಕಂಪನಿಗೆ ಗುತ್ತಿಗೆ ನೀಡಿದ್ರು ಅನ್ನೋ ಆರೋಪ ಕುಮಾರಸ್ವಾಮಿ ಅವರ ಮೇಲೆ. ಕಂಪನಿ ದೇಶದ ಎಲ್ಲಿಯೂ ಕೂಡ ಬ್ಯಾಂಕ್ ಖಾತೆಯನ್ನ ಕೂಡ ಹೊಂದಿಲ್ಲ. ಗಣಿಗಾರಿಕೆ ಅನುಭವವಿಲ್ಲದ ಕಂಪನಿಗೆ ಭೂಮಿಯನ್ನ ಮಂಜೂರು ಮಾಡಿದ್ರು ಅನ್ನೋ ಆರೋಪ ಕುಮಾರಸ್ವಾಮಿ ಅವರ ಮೇಲಿದೆ. ತನ್ನ ಕಚೇರಿ ಇದೆ ಅಂತ ಹೇಳಿ ಈ ಸಂಸ್ಥೆ, ಈ ಸಾಯಿ ವೆಂಕಟೇಶ್ವರ ಮಿನರಲ್ ಸಂಸ್ಥೆ ತನ್ನದೊಂದು ಕಚೇರಿ ಇದೆ ಅಂತ ಹೇಳಿ ಸುಳ್ಳು ದಾಖಲೆಯನ್ನ ಕೊಟ್ಟಿತ್ತು ಅನ್ನೋ ಆರೋಪ ಇದೆ. ಅಸ್ತಿತ್ವದಲ್ಲೇ ಇಲ್ಲದ ಕಂಪನಿಗೆ ಅಡ್ರೆಸ್ ಎಲ್ಲಿ ಬರುತ್ತೆ? ಜಮೀನು ಮಂಜೂರಿನ ವೇಳೆ ನಿಯಮ ಉಲ್ಲಂಘನೆ ಮಾಡಿಬಿಟ್ಟಿದ್ರು ಅಂದಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು. ಕೇಂದ್ರ ಸರ್ಕಾರದ ಖನಿಜ ನಿಯಮಗಳನ್ನ ಕೂಡ ಉಲ್ಲಂಘನೆ ಮಾಡಿದ್ರು ಅನ್ನೋ ಆರೋಪ. ಇದೇ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದೆ. ತನಿಖೆ ಬಹುತೇಕ ಮುಗಿದಿದೆ, ಚಾರ್ಜ್ ಶೀಟ್ ಸಲ್ಲಿಸಬೇಕು, ಇದಕ್ಕೆ ಅನುಮತಿ ಬೇಕು ಅಂತ ಹೇಳಿ ಲೋಕಾಯುಕ್ತ ಎಸ್ಐಟಿ ರಾಜ್ಯಪಾಲರ ಬಳಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಇದೇ ವಿಚಾರವನ್ನ ಇದೀಗ ಕಾಂಗ್ರೆಸ್ ಕುಮಾರಸ್ವಾಮಿ ಅವರ ವಿರುದ್ಧದ ಅಸ್ತ್ರವಾಗಿ ಬಳಕೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆಯಾ? ಕುಮಾರಸ್ವಾಮಿ ಅವರ ವಿರುದ್ಧದ ದಾಖಲೆಗಳ ಸಂಗ್ರಹಕ್ಕೆ ಇಳಿದಿದ್ಯಾ ಕಾಂಗ್ರೆಸ್ ಪಕ್ಷ? ಅನುಮಾನ ಬಲವಾಗ್ತಾ ಇದೆ. ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ಪಕ್ಷ ದಾಖಲೆಗಳನ್ನ ಸಂಗ್ರಹ ಮಾಡ್ತಿದೆಯಂತೆ. ಇನ್ಫ್ಯಾಕ್ಟ್ ರಿಪಬ್ಲಿಕ್ ಕನ್ನಡದಲ್ಲಿ ಸಂದರ್ಶನ ಕೊಟ್ರು ಕುಮಾರಸ್ವಾಮಿ ಅವರು, ಸುದೀರ್ಘ ಸಂದರ್ಶನ. ಅಲ್ಲೂ ಕೂಡ ಹೇಳಿದ್ರು, ವಿರೋಧ ಪಕ್ಷ ಅಂತ ಬಂದ ತಕ್ಷಣ ಕಾಣ್ತಾ ಇರೋದು ನಾನೊಬ್ನೇ, ನನ್ನ ವಿರುದ್ಧವಾಗಿ ಹಳೆ ದಾಖಲೆಗಳನ್ನೆಲ್ಲ ಸಂಗ್ರಹ ಮಾಡ್ತಿದ್ದಾರಂತೆ ಕಾಂಗ್ರೆಸ್ನವರು, ಮಾಡ್ಲಿ, ಆಲ್ the best, Kumaraswamy ಅವರ ಮಾತಿದು. ಪ್ರಾಸಿಕ್ಯೂಷನ್ಗೆ ಕೊಡ್ತಿದ್ದಂತೆ ಸುದ್ದಿಗೋಷ್ಠಿಯನ್ನ ಮಾಡಿದ್ರು ಕುಮಾರಸ್ವಾಮಿ ಅವರು. ಸುದ್ದಿಗೋಷ್ಠಿಯಲ್ಲಿ ಸಹಿ ನನ್ನದಲ್ಲ ಅಂತ ಹೇಳಿದ್ರು. ಪ್ರಾಸಿಕ್ಯೂಷನ್ ಅನುಮತಿ ಕೋರಿ ಏನು ಎಸ್ ಐ ಟಿ ಅವರು ರಾಜಭವನಕ್ಕೆ ಹೋದ್ರು, ಆಗ್ಲೇ ಸುದ್ದಿಗೋಷ್ಠಿ ನಡೆಸಿದ್ರು ಕುಮಾರಸ್ವಾಮಿ ಅವರು. ಮಾಡಿ ಆ ಪೇಪರ್ಸ್ ಏನ್ ಇವಾಗ ವೈರಲ್ ಆಗ್ತಾ ಇದೆ, ಅಲ್ಲಿ ಕುಮಾರಸ್ವಾಮಿ ಅವರೇ ಬರೆದು ಕೊಟ್ಟಿದ್ದಾರೆ, ಸಹಿ ಹಾಕಿ ಕೊಟ್ಟಿದ್ದಾರೆ ಗಣಿಗುತ್ತಿಗೆಗೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆ ಸಹಿ, ಆ ಕೈ ಬರಹ ನನ್ನದಲ್ಲ ಕುಮಾರಸ್ವಾಮಿ ಅವರು ಹೇಳಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತ್ರವಲ್ಲ, ರಿಪಬ್ಲಿಕ್ ಕನ್ನಡದ ಸಂದರ್ಶನದಲ್ಲೂ ಕೂಡ ಅದೇ ಮಾತು.
ಇದೇ ಮಾತನ್ನ ಆಧರಿಸಿ ಕಾಂಗ್ರೆಸ್ ಇದೀಗ ದಾಖಲೆ ಸಂಗ್ರಹ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಹಗರಣಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಏಳರಿಂದ ಇಲ್ಲಿವರೆಗೂ ಇರುವ ದಾಖಲೆಗಳನ್ನ ಸಂಗ್ರಹ ಮಾಡ್ತಿದ್ದೆ ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಕುಮಾರಸ್ವಾಮಿ ಅವರಿಗೆ ಕೋರ್ಟ್ಗೆ ಸಲ್ಲಿಸಿರುವ ಅಫಿಡವಿಟ್, ಖುದ್ದು ಕುಮಾರಸ್ವಾಮಿ ಅವರೇ ಕೋರ್ಟ್ಗೆ ಸಲ್ಲಿಸಿರುವ ದಾಖಲೆ, ಅದನ್ನ ಸಂಗ್ರಹ ಮಾಡಿದೆ ಕಾಂಗ್ರೆಸ್ ಪಕ್ಷ. ಆ ಅಫಿಡವಿಟ್ನಲ್ಲಿ ಕುಮಾರಸ್ವಾಮಿ ಅವರು ಸಹಿ ನನ್ನದೇ ಅಂತ ಒಪ್ಪಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಾಕ್ಯುಮೆಂಟ್ ಪ್ರಕಾರ, ಅಫಿಡವಿಟ್ನ ಪ್ರಕಾರ ಕುಮಾರಸ್ವಾಮಿಯವರು ಎರಡ್ ಸಾವಿರದ ಹದಿನೈದರಲ್ಲೇ ಹೇಳಿದ್ರಂತೆ ಆ ಸಹಿ ಕೈ ಬರಹ ನಂದೇ ಅಂತ. ಕಾಂಗ್ರೆಸ್ನವರು ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನ ಸಂಗ್ರಹಿಸಿದ್ದಾರೆ. ನಾನೇ ಕಂಪನಿಗೆ ಲೀಸ್ ಕೊಟ್ಟಿದ್ದೆ. ಈ ಅಫಿಡವಿಟ್ ಅನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರನ್ನ ಕಟ್ಟಾಕ್ಲಿಕ್ಕೆ ಕಾಂಗ್ರೆಸ್ ಪ್ರಯತ್ನ ಪಡ್ತಾ ಇದೆ. ಸಹಿ ಸಹ ಕುಮಾರಸ್ವಾಮಿ ಅವರದ್ದೇ ಹೌದಾ ಅಲ್ವಾ, ಇದ್ರ ಬಗ್ಗೆ ಎಫ್ ಎಸ್ ಎಲ್ ವರದಿ ಕೂಡ ಉಲ್ಲೇಖ ಇದೆ. ಅದು ನನ್ನ ಸಹಿ ಅಲ್ಲ, ಅದು ಫೋರ್ಜರಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಈ ಮಾತುಗಳನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ. ಕೇಸ್ ಕಂಪ್ಯಾರಿಸನ್ ಮಾಡ್ಬಿಡೋಣ. ಕುಮಾರಸ್ವಾಮಿ ಅವರ ವಿರುದ್ಧ ಕೇಳೋಕ್ ಸಿಕ್ಕಿರುವ ಕೇಸೇನು, ಹಾಗೆ ಇದೀಗ ಮುಖ್ಯಮಂತ್ರಿಗಳ ವಿರುದ್ಧ ಇರುವ ಮೂಡಾ ಕೇಸೇನು, ಎರಡೂ ಕೂಡ ರಾಜ್ಯಪಾಲರ ಅಂಗಳವನ್ನ ತಲುಪಿ ಒಂದು ಆಚೆ ಬಂದಿದೆ, ಒಂದು ಇನ್ನೂ ಕೂಡ ಅಲ್ಲೇ ಇದೆ. ಏನೇನು ಆರೋಪ ಇದೆ, ಇಲ್ಲಿವರೆಗೂ ಏನೇನು ಡೆವಲಪ್ಮೆಂಟ್ ಆಗಿದೆ ಗಮನಿಸ್ತಾ ಹೋಗೋಣ. ಕುಮಾರಸ್ವಾಮಿ ಅವರ ವಿರುದ್ಧವಾಗಿರೋದು ಅಕ್ರಮವಾಗಿ ಕಂಪನಿಗೆ ಗಣಿಗುತ್ತಿಗೆ ನೀಡಿದ್ರು ಅನ್ನೋ ಆರೋಪ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿರೋದು ಮೂಡಾದಿಂದ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಹದಿನಾಲ್ಕು ಸೈಟ್ಗಳನ್ನ ಪಡೆದುಕೊಂಡ್ರು ಅನ್ನೋ ಆರೋಪ. ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ನಾವು ಗಮನಿಸೋದೇ ಆದ್ರೆ ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿ ಪರವಾಗಿ ನಿರ್ಣಯವನ್ನ ಕೈಗೊಂಡ್ರು ಅನ್ನೋ ಆರೋಪ. ಇನ್ನು ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಪ್ರಭಾವವನ್ನ ಬಳಕೆ ಮಾಡಿಕೊಂಡು ಪತ್ನಿ ಹೆಸರಿಗೆ ಸೈಟನ್ನ ಪಡೆದುಕೊಂಡ್ರು ಅನ್ನೋ ಆರೋಪ. ಎರಡ್ ಸಾವಿರದ ಒಂದರಲ್ಲಿ ಕುಮಾರಸ್ವಾಮಿ ಅವರ ಪ್ರಕರಣವನ್ನ ಟಿ ಜೆ ಅಬ್ರಹಂ ಮುನ್ನೆಲೆಗೆ ತಂದ್ರು, ದೂರನ್ನ ನೀಡಿದ್ರು. ಅದೇ ಟಿ ಜೆ ಅಬ್ರಹಂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿಯೂ ಕೂಡ ದೂರನ್ನ ನೀಡಿದ್ದಾರೆ. ಸಾಮ್ಯತೆ ಇದು ಎರಡು ಪ್ರಕರಣಗಳಲ್ಲೂ, ದೂರುದಾರರೊಬ್ರೆ ಟಿ ಜೆ ಅಬ್ರಹಂ. ಇನ್ನು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಐಪಿಸಿ ಸೆಕ್ಷನ್ ಅಡಿಯಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧವಾಗಿಯೂ ಹಾಗೆ ಸಿದ್ದರಾಮಯ್ಯನವರ ವಿರುದ್ಧವಾಗಿಯೂ ದೂರು ನೀಡಲಾಗಿದೆ. ತನಿಖೆ ಅಂತ್ಯ ಆಗಿದೆ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿದೆ. ಆದ್ರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ತನಿಖೆ ನಡೆಸಲಿಕ್ಕೇನೆ ಅನುಮತಿಯನ್ನ ಕೇಳಲಾಗಿದೆ ರಾಜ್ಯಪಾಲರ ಬಳಿಯಲ್ಲಿ. ಇನ್ನು ರಾಜ್ಯಪಾಲರು ಕುಮಾರಸ್ವಾಮಿ ಅವರ ವಿಚಾರವನ್ನ ಪ್ರಾಸಿಕ್ಯೂಷನ್ಗೆ ಕೊಟ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗತ್ತೆ. ಇಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿರುವ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ರಿಟ್ ಅರ್ಜಿ ಇದೆ. ಆ ರಿಟ್ ಅರ್ಜಿಯ ಇತ್ಯರ್ಥ ಯಾವ ರೀತಿ ಆಗುತ್ತೆ ಅನ್ನೋದ್ರ ಆಧಾರದ ಮೇಲೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗುತ್ತಾ ಇಲ್ವಾ ಕಾದ್ ನೋಡ್ಬೇಕಾಗಿದೆ. ಇನ್ನು ಕೋರ್ಟ್ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಮೂರು ತಿಂಗಳಲ್ಲಿ ತನಿಖೆ ಮುಗಿಸಿ ರಿಪೋರ್ಟ್ ಕೊಡಿ ಅಂತ ಹೇಳಿ ಲೋಕಾಯುಕ್ತಕ್ಕೆ ಹೇಳಿತ್ತು.
ಇದೀಗ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ ವಿರುದ್ಧವೇ ಕಾನೂನು ಸಮರವನ್ನ ಸಾರ್ತಾ ಇದ್ದಾರೆ. ಇದಿಷ್ಟು ಕುಮಾರಸ್ವಾಮಿ ಅವರ ಪ್ರಕರಣ, ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್.